Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ವಿದ್ಯಾರ್ಥಿಗಳು ಹೆತ್ತವರ ಪ್ರೀತಿಗೆ ಪಾತ್ರರಾಗಬೇಕು. ಇಂದಿನ ತಾಂತ್ರಿಕ ಯುಗದಲ್ಲಿ ವಿದ್ಯಾರ್ಥಿಗಳು ಮೊಬೈಲ್ ಬಳಕೆ ಹೆಚ್ಚು ಮಾಡುತ್ತಿದ್ದು, ಅದರಿಂದ ಸಂಸ್ಕಾರ, ತಂದೆ ತಾಯಿಯಂದಿರ ಪ್ರೀತಿ ವಿಶ್ವಾಸ ಕಳೆದುಕೊಳ್ಳುತ್ತಿದ್ದಾರೆ. ಹೆತ್ತ ತಂದೆ ತಾಯಂದಿರು ಮಕ್ಕಳ ಬಗ್ಗೆ ಸಾಕಷ್ಟು ಕನಸುಗಳನ್ನು ಕಾಣುತ್ತಾರೆ. ಆದರೆ ಇಂದಿನ ಉಡುಪುಗಳು ಮನುಷ್ಯನ ಸಂಸ್ಕಾರವನ್ನು ಹಾಳು ಮಾಡುತ್ತಿವೆ. ವಿದ್ಯಾರ್ಥಿನಿಯರು ಯಾವತ್ತೂ ಮೈತುಂಬ ಬಟ್ಟೆ ಧರಿಸೋದಾಗಿರಬೇಕು. ತಮ್ಮ ತಂದೆ ತಾಯಂದಿರ ಮನಸ್ಸನ್ನು ನೋಯಿಸದೆ ಪ್ರೀತಿ ವಿಶ್ವಾಸ ಗಳಿಸಬೇಕು. ಮಕ್ಕಳು ಮನೆಯಲ್ಲಿ ಯಾವುದಕ್ಕೂ ಹಠ ಮಾಡಬಾರದು. ಅವರು ಪ್ರೀತಿಯಿಂದ ತಂದು ಕೊಟ್ಟ ವಸ್ತ್ರಗಳನ್ನೇ ಧರಿಸಬೇಕು. ಜೊತೆಗೆ ಎಲ್ಲರೂ ಸಂಸ್ಕಾರವಂತರಾಗಿ ಆದರ್ಶ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಬೇಕು ಎಂದು ಹುಕ್ಕೇರಿ ಕ್ಯಾರಗುಡ್ಡದ ಪೂಜ್ಯರಾದ ಅಭಿನವ ಮಂಜುನಾಥ ಸ್ವಾಮಿಗಳು ಹೇಳಿದರು. ಅವರು ಇಂದು ಯಮಕನಮರಡಿಯ ವಿದ್ಯಾವರ್ಧಕ ಸಂಘದ ಪದವಿ ಪೂರ್ವ ಹಾಗೂ ಪದವಿ ಕಲಾ ಮಹಾವಿದ್ಯಾಲಯದ 2024-25ನೇ ಸಾಲಿನ ಪಿಯುಸಿ ಮತ್ತು ಬಿಎ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ, ಕ್ರೀಡಾ, ಸಾಂಸ್ಕೃತಿಕ, ಎನ್ಎಸ್ಎಸ್ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅಧ್ಯಕ್ಷರಾದ ರವೀಂದ್ರ ಹಂಜಿ ವಹಿಸಿದ್ದರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಿವೃತ್ತ ಪ್ರಾಧ್ಯಾಪಕ ಕೊನ್ನೂರಿ ಸರ್ ಅವರು ಆಗಮಿಸಿ ಶಿಕ್ಷಣ ಹಾಗೂ ಆಚಾರ ವಿಚಾರಗಳ ಬಗ್ಗೆ ಮಾರ್ಮಿಕವಾಗಿ ಮಾತನಾಡಿದರು. ಸಂಸ್ಥೆಯ ಕಾರ್ಯದರ್ಶಿ ಜೆಎನ್ ಅವಾಡೆ, ಪದವಿ ಪೂರ್ವ ಹಾಗೂ ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ಎಎಸ್ ಗುತ್ತಿ, ಪ್ರಾಥಮಿಕ ಶಾಲೆ ಮುಖ್ಯಾಧ್ಯಾಪಕ ಜೆಎಸ್ ಹೊನ್ನೂರಿ ಹಾಗೂ ಉಪನ್ಯಾಸಕ ಬಳಗ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಕವನ ವಾಚನ ಆಯೋಜಿಸಲಾಗಿತ್ತು. ಕುಮಾರಿ ರಾಧಾ ಸಿಂದರ್ಗಿ ಕವನ ವಾಚನ ಮಾಡಿದರು. ಎನ್.ಬಿ. ಪೂಜಾರಿ ನಿರೂಪಿಸಿದರು. ಕುಮಾರಿ ಬಿಡಿ ಭಜಂತ್ರಿ ವಂದಿಸಿದರು. TEJ PRABHU NEWS, ಯಮಕನಮರಡಿ.
ಕಣ್ಣಿನ ರೆಪ್ಪೆಯಂತೆ ಆ ಮಗಳನ್ನ ಚೆನ್ನಾಗಿ ಸಾಕಿದ. SSLC ಮುಗೀತು. SSLC ಮುಗಿದ ಬಳಿಕ ಫ್ರೀ ಬರ್ಡ್ ಆದ್ಲಾಕಿ. ಅಪ್ಪನ ಆರೈಕೆ ಒಳಗೆ ಬೆಳೆದ ಮಗಳು ಇಂತಹ ದೊಡ್ಡ ಸಂಸ್ಥೆಗೆ ಬಂದು ಬಂದ ಬಳಿಕ ಹಲವಾರು ಯೋಚನೆಗಳು ಬದಲಾದವು. ಹೆಣ್ಮಗಳು ತನ್ನ ಗೆಳತಿಯರ ಬಳಗ ದೊಡ್ಡದಾತು. ಆ ಗೆಳತಿಯರ ಬಳಗದೊಳಗೆ ಒಬ್ಬ ಶ್ರೀಮಂತರಿದ್ರು. ಏನಾದರೂ ಒಬ್ಬ ಶಿಕ್ಷಕ, ಅದು ಕಾಲೇಜ್ ಇರಲಿ, ಹೈಸ್ಕೂಲ್ ಇರಲಿ, ಇವತ್ತೊಬ್ಬ ಪ್ರೊಫೆಸರ್, ಒಬ್ಬ ಶಿಕ್ಷಕ ಒಬ್ಬ ವಿದ್ಯಾರ್ಥಿ ಕೈ ಹಿಡಿದಾನಂತಂದ್ರೆ ಸಾಯಂಕಾಲ ಮಾಸ್ತರ್ ಮನೆಗೆ ಹೋಗೋಂಗಿಲ್ಲ.
ಈ ಪರಿಸ್ಥಿತಿಯೊಳಗೆ ನಾವೆಲ್ಲ ಇದ್ದೇವೆ. ಉತ್ತಮ ಶಿಕ್ಷಣ ಬರೋದು ಹೆಂಗೆ, ಉನ್ನತ ಶಿಕ್ಷಣ ಪಡೆಯೋದು ಹೆಂಗೆ? ಇವತ್ತು ಒಂದು ನೆನಪಿರಲಿ, ಗುರು ಯಾವ ಆಶಯವನ್ನು ಇಟ್ಕೊಂಡನೋ ವಿದ್ಯಾರ್ಥಿ ಅದನ್ನ ಮುಟ್ಟಿದ ಅಂತಂದ್ರೆ ಅದೇ ದೊಡ್ಡ ಕೃತಜ್ಞತೆ. ನಮ್ಮ ಕನ್ನಡ ಸರ್ ಹೇಳಿದ್ರಲ್ಲ, ದ್ರೋಣ ಏಕಲವ್ಯನಿಗೆ ಬೇಕು ಅಂತಂದಾಗ ದಕ್ಷಿಣೆ ರೂಪದೊಳಗೆ ಬೆರಳನ್ನು ಪಡ್ಕೊಂಡ. ಆದ್ರೆ ನೀವು ನಿಮ್ಮ ಬೆರಳು ಕೊಡಬೇಡ್ರಿ, ನಿಮ್ಮ ಕಣ್ಣು ಕೊಡಬೇಡ್ರಿ, ನಿಮ್ಮ ಕಿವಿ ಕೊಡಬೇಡ್ರಿ. ಅವರ ಹೇಳಿದ ಆ ಪಾಠಗಳು ನಿಮ್ಮ ಹೃದಯದೊಳಗೆ ಅಚ್ಚೆಯಂತೆ ಮೂಡಲಿ. ಅಚ್ಚೆಯಂತೆ ಮೂಡಿದ ಜ್ಞಾನ ಪರೀಕ್ಷೆಯೊಳಗೆ ಉತ್ತೀರ್ಣ ಆಗುವಂಗ ನೀವು ಒಂದು ಕೃತಜ್ಞತೆಯ ಗಿಫ್ಟ್ ಕೊಟ್ರೆ ಅಂದ್ರೆ ಇದಕ್ಕಿಂತ ಖುಷಿ ಮಾಸ್ತರ್ಗಳಿಗೆ ಇನ್ನೇನ್ ಬೇಕು ಹೇಳಿ ನೋಡೋಣ. ನೀವು ಕೊಡೋ ಧನ್ಯತಾ ಭಾವ ಅದೇ, ನನ್ನ ವಿದ್ಯಾರ್ಥಿ ಫೇಲ್ ಆಗಬಾರ್ದು ಅಷ್ಟೇ, ಯಾವುದೇ ಸಬ್ಜೆಕ್ಟ್ ಇರಲಿ ಅದು. ಹಾಗಾಗಿ ಕೊನೆಯದಾಗಿ ಹೇಳ್ಬೇಕಂತಂದ್ರೆ, ಕಾರ್ಯಕ್ರಮವನ್ನ ಮಾತನಾಡ್ತಾ ಮಾತನಾಡ್ತಾ.